ಊರಲ್ಲಿ ಎಲ್ಲೋ ಈ ಊರಲ್ಲಿ ತುಂಬಾ ಪುಣ್ಯವಂತರಿದ್ದಾರೆ. ಪುಣ್ಯವಂತರಿದ್ರಕ್ಕೆ ನನ್ನ ಹೆಂಡತಿ ಶವವನ್ನು ಸಂಸ್ಕಾರ ಮಾಡುವುದಕ್ಕೆ, ನನ್ನ ಹೆಂಡತಿ ಶವವನ್ನು ಸಂಸ್ಕಾರ ಮಾಡುವುದಕ್ಕೆ ನಿಮಗೆ ನಿಮಗೆ ಅಷ್ಟು ಇಷ್ಟು ಭಿಕ್ಷೆ ಕೊಟ್ಟು ಪುಣ್ಯ ಕಟ್ಟಿಕೊಂಡ್ರು. ಇದೇ ಹಣದಿಂದ ಇದೇ ಹಣದಿಂದ ನನ್ನ ಹೆಂಡತಿ ಶವವನ್ನು ಸಂಸ್ಕಾರ ಮಾಡಲೇಬೇಕು. ಈ ಧರ್ಮ ಪೂರ್ಣ ಧರ್ಮ ಇವತ್ತು ಹೆಂಡತಿ ಶವವನ್ನು ಸಂಸ್ಕಾರ ಮಾಡ್ಬೇಕಂದ್ರ ಈ ಊರಲ್ಲಿ ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂತಲ್ಲೋ ಯಪ್ಪ, ಬಂತಲ್ಲ.
ನನ್ನ ತಂಗಿ ಸತ್ತರು, ಇನ್ನು ಈ ಬಡ ಬಿಕಾರಿ ಸತ್ತಿಲ್ಲ. ಅದು ಅಲ್ಲದೆ ನನ್ನೂರ ಜನ ಹತ್ರ ಭಿಕ್ಷೆ ಬೇಡಿ ಈ ಶ್ರೀಮಂತನ ತಂಗಿ ಅಂತ್ಯ ಸಂಸ್ಕಾರ ಮಾಡಬೇಕಾದರೆ ಈ ಶ್ರೀಮಂತನಿಗೆ ಅವಮಾನ.
ಗೌಡ್ರೆ, ನಾನೇನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಬೇಡ ಗೌಡ್ರೆ, ಬೇಡ. ನನ್ನ ಹೆಂಡತಿ ಶವವನ್ನು ಸಂಸ್ಕಾರ ಮಾಡುತ್ತೇನೆ, ಆಮೇಲೆ ಆಮೇಲೆ ನಿರಾಳವಾಗಿ ಜೀವನ ಬಿಡುತ್ತೇನೆ ಯಪ್ಪ, ಜೀವನ ಬಿಡುತ್ತೇನೆ.
ಈ ಶ್ರೀಮಂತನ ತಂಗಿಯನ್ನು ಪ್ರೀತಿಸಿ ಓಡಿಸ್ಕೊಂಡು ಹೋಗುವಾಗ ನೀನು ಹೇಳುವ ಮಾತು ಆವಾಗ ಬರಬೇಕಿತ್ತು ಈ ನಿನ್ನ ಬಾಯಿಂದ. ಆದರೆ ಯಮನ ಪಾದ ಹತ್ತಿರ ಬರುವಾಗ ಈ ನಿನ್ನ ಬಾಯಿಂದ ಇಂಥ ಶಬ್ದ ಬಂದರೆ ಈ ಶ್ರೀಮಂತ ನಂಬಲು ಷಂಡನಲ್ಲ. ಅದಕ್ಕಾಗಿ ಈ ಶ್ರೀಮಂತನ ತಂಗಿ ಯಮನ ಪಾದ ಸೇರಿದ್ದಾಳೆ ಅಂದ ಮೇಲೆ ಈ ಶ್ರೀಮಂತನ ತಂಗಿಯ ಜೊತೆಗೆ ನೀನು ಕೂಡ ಯಮನ ಪಾದ ಸೇರಬೇಕು. ಝಲಕ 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 ಝಲಕ.
ನಿಮ್ ಕೈ ಮುಗಿದು ಕೇಳಿಕೊಳ್ತೇನೆ.
ಕಲ್ಲು ಎಷ್ಟೇ ಗಟ್ಟಿಯಾದರೂ ಒಂದಿಲ್ಲ ಒಂದು ದಿನ ಒಡ್ಡನ ಕೈಯಲ್ಲಿ ಒಡೆಯಲೇಬೇಕು. ಕಬ್ಬಿನ ಎಷ್ಟೇ ಒರಟಾದರೂ ಕೂಡ ಒಂದಿಲ್ಲ ಒಂದು ದಿನ ಕಂಬಾರನ ಕೈಯಲ್ಲಿ ಬತ್ತಲೇಬೇಕು. ಎಲೆ ಬಡ ಬಿಕಾರಿ ಧರ್ಮ, ನೀನೆಷ್ಟೇ ಪುಂಡನಾದರೂ ಒಂದಿಲ್ಲ ಒಂದು ದಿನ ಈ ಶ್ರೀಮಂತನ ಕೈಯಲ್ಲಿ ಸಕ್ಕು ಸಾಯಲೇಬೇಕು.
ಅದಕ್ಕ ಹೇಳೋದ, ಜಗತ್ತಿನಲ್ಲಿ ಒಬ್ಬ ಬದುಕಬೇಕಾದರೆ ಆಹಾ ಇನ್ನೊಬ್ಬ ಸಾಯಲೇಬೇಕು. ಶಬಾಷ್! ಇದು ವೇದಾಂತ.
ಭದ್ರವನ
ಅಲ್ಲ ಅಲ್ಲ, ಆಹಾ! ಇದು ಯೇಸು ಪುತ್ರಪ್ಪ ಸೌಕಾರನ ಸಿದ್ಧಾಂತ.